ಏನೋ ಕೇಳಿದ್ದೆ, ಆ ವಯಸ್ಸಲ್ಲಿ ಆ ಹುಡುಗ ಪೇಟೆಂಟ್ ತಗೊಂಡಿದ್ದಾರೆ ಹರ್ಷ ಅವರು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಪಿ ಯು ಸಿನ ಮಂಡ್ಯದಲ್ಲಿ ಇದ್ದಾಗ ಹಳ್ಳಿ ಹುಡುಗ ಪಿ ಯು ಸಿ ಇದ್ದಾಗ ಪೇಟೆಂಟ್ ತಗೊಂಡಿದ್ದಾರೆ. ಇವತ್ತು ಅವ್ರ ಪೇಟೆಂಟ್ ಕಂಪ್ನಿ ಯುರೋಪ್ ಹೋಗಿ ಅಲ್ಲೊಂದು ಪೇಟೆಂಟ್ ತಗೊಂಡಿದ್ದಾರೆ. ಇವತ್ತು ಆ ಪೇಟೆಂಟ್ ಇಂದ ಅವ್ರ ಕಂಪ್ನಿ ನೂರೈವತ್ತು ಕೋಟಿ ಅರ್ನ್ ಮಾಡ್ತಾ ಇದೆ ವರ್ಷದಲ್ಲಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದ್ ವರ್ಷಕ್ಕೆ ನೂರೈವತ್ತು ಕೋಟಿ ಇವ್ರ ಪೇಟೆಂಟ್ ಇಂದ ಅರ್ನ್ ಮಾಡ್ತಾ ಇದೆ. ಅವರು ಸಾಧನೆಗಳನ್ನ ಬುಕ್ಕಲ್ಲಿ ಬರ್ದಿದ್ದೀನಿ, ಅದ್ರ ಬಗ್ಗೆ ಹೇಳ್ತೀನಿ ಅಂದ್ರೆ ಒಂದ್ ಗಂಟೆ ಟೈಮ್ ಬೇಕು. ಅವ್ರದ್ದೊಂದು ಲಿಂಕ್ಡ್ ಇನ್ ಇದೆ, ಹರ್ಷ ಜಕ್ನಳ್ಳಿ ವಿಷ್ಣುಕುಮಾರ್ ಅಂತ. ನೀವು ಯಾರು ಗೂಗಲ್ ಮಾಡಿದ್ರೆ ಪ್ರತಿಯೊಂದು ಇರುತ್ತೆ. ಅವ್ರು ಇಂಜಿನಿಯರಿಂಗ್ ಮುಗಿದು ಒಂದ್ ವರ್ಷಕ್ಕೆ ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾರೆ, ಇಂಜಿನಿಯರಿಂಗ್ ಮಕ್ಳಿಗೆ ಹೆಲ್ಪ್ ಮಾಡ್ಬೇಕು ಅಂತ. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲ್ಯಾಬ್ ಪ್ರೈವೇಟ್ ಲಿಮಿಟೆಡ್ ಸ್ಟಾರ್ಟ್ ಮಾಡಿದ್ದಾರೆ. ಹೀಗೆ ಅಂದ್ರೆ ಆ ಆ ವ್ಯಕ್ತಿ ಎಲ್ಲೂ ನಿಂತೇ ಇಲ್ಲ. ಹೊರಗಡೆ ಹೋಗಿ ಸ್ಕಾಲರ್ಶಿಪ್ ಅಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿ ಪಿ ಎಚ್ ಡಿ ಹೆಚ್ಚು ಕಡಿಮೆ ಎಲ್ಲ ಮುಗ್ದೋಗಿದೆ. ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅವಾರ್ಡ್ ಆಗೋಕೆ ಐದಾರು ವರ್ಷ ಆಗ್ಬೇಕಾಯ್ತು, ಅದು ಆಗ್ತಾ ಇದೆ. ಇಷ್ಟೆಲ್ಲ ಸಾಧನೆ ಮಾಡಿರೋಕೆ ಕಾರಣ ಅವ್ರ ತಾಯಿ ಮುಕ್ತ ಅವರು. ಅಂದ್ರೆ ಅದನ್ನ ನನ್ ಬಾಯಲ್ಲಿ ಹೇಳಕ್ಕಾಗಲ್ಲ. ನಾನೊಬ್ಬ ಬರಹಗಾರ, ಬುಕ್ಕಲ್ಲಿ ಬರೆದು ಅನುಭವಿಸಿದೀನಿ ಯಾವ ತರ ಏನು ಅಂತ. ನೀವು ಅದನ್ನ ತಗೊಂಡು ಓದಿ. ಯಾಕಂದ್ರೆ ಒಬ್ಬ ತಾಯಿ ತನ್ನ ಹವ್ಯಾಸಗಳು, ವೃತ್ತಿ ಎಲ್ಲಾನು ಸ- ತ್ಯಾಗ ಮಾಡಿ ಮಗನ್ಗೋಸ್ಕರ ಡೆಡಿಕೇಟ್ ಮಾಡ್ತಾರೆ. ಇವತ್ತ ಆ ಮಗ ನೂರಾರು ಜನಕ್ಕೂ ಕೆಲಸ ಕೊಡ. ಇವತ್ತು ಅವರು ಹರ್ಷ ಬಗ್ಗೆ ಒಂದು ಹಿನ್ನೆಲೆ, ಅವರು ಕರೋನಾ ಟೈಮಲ್ಲಿ ನಮ್ಮ ಇಂಡಿಯಾದಲ್ಲಿ ಆ ಅಪ್ಕೋಡಿಸ್ ಕಂಪ್ನಿ ಹೆಡ್ ಆಗಿದ್ರು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಕರೋನಾ ಟೈಮಲ್ಲಿ ಎರಡು ವರ್ಷದಲ್ಲಿ ಐನೂರ ಇಪ್ಪತ್ತು ಜನಕ್ಕೆ ಇವ್ರು ಕೆಲಸ ಕೊಟ್ಟಿದ್ದಾರೆ. ಅದು ಸುಲಭ ಅಲ್ಲ. ಇವತ್ತು ಜಾಬ್ ಕ್ರಿಯೇಷನ್ ಅನ್ನೋದೇ ನಿಜವಾದ ಸರ್ವಿಸು. ಇವ್ರು ವರ್ಷ ಅವ್ರು ಹೆಡ್ ಆದ್ಮೇಲೆ ಆ ಕಂಪ್ನಿಯಿಂದ ಇನ್ನು ಐನೂರ ಇಪ್ಪತ್ತ್ ಮೂರು ಜನಕ್ಕೆ ನೇರವಾಗಿ ಕೆಲಸ ಕೊಡಕ್ಕೆ ಕಾರಣಕರ್ತರಾಗಿದ್ದಾರೆ. ಇವತ್ತು ಜರ್ಮನಿಗೆ ಹೋಗಿದ್ದಾರೆ. ಅಲ್ಲೂ ಅನೇಕ, ಆಗ ಅವ್ರ ಶ್ರೀಮತಿ ಕೂಡ ಅಲ್ಲೇ ಅವ್ರ ಜರ್ಮನಿಲೇ ಇದ್ದಾರೆ. ಇವತ್ತು ಅವ್ರ ಶ್ರೀಮತಿ ಅವ್ರ ಕೆಲಸ ಬಿಟ್ಟು ನಮ್ಮ ಮುಂದೆ ಇನ್ನೊಂದು ವರ್ಷ, ಒಂದು ವರ್ಷದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತಿರ್ಗಾ ಒಂದು ನೂರಾರು ಜನ ಕೆಲಸ ಕೊಡೋ ಜಾಗ ಆಗುತ್ತೆ ಈ ಕರ್ಮಭೂಮಿ. ಇನ್ನು ಹರ್ಷ ಅವ್ರು ಅಷ್ಟೇನೆ ನೋಡಿ, ನಾನು ಆಗ್ಲೇ ಹೇಳಿದ್ನಲ್ಲ, ಬರೀ ಅವ್ರದ್ದೊಂದು ಪೇಟೆಂಟ್ ಇಂದ ಅವ್ರ ಕಂಪ್ನಿ ನೂರೈವತ್ತು ಕೋಟಿ ಅರ್ನ್ ಮಾಡ್ತಾ ಇದೆ. ಅವ್ರ ಸಂಬಳ ಕೇಳೋರು ಬೆಚ್ಚ ಬೀಳ್ತಾರೆ, ತಿಂಗ್ಳಿಗೆ ಇಪ್ಪತ್ತು ಲಕ್ಷದ ಮೇಲೆ. ಆದ್ರೆ ವ್ಯಕ್ತಿ ಹೆಂಗ್ ಕಾಣ್ತಾರ? ತಿಂಗ್ಳಿಗೆ ಇಪ್ಪತ್ತು ಲಕ್ಷ ನಾವು ವರ್ಷದ ಹೇಳ್ತಾ ಇಲ್ಲ. ಬಹಳ ಸಿಂಪಲ್ ವ್ಯಕ್ತಿ, ಡೌನ್ ಟು ಅರ್ತ್ ವ್ಯಕ್ತಿ. ನಮ್ಮ ರೈತರಿಗೆ ಏನಾದ್ರು ಕೊಡ್ಬೇಕು. ನಮ್ಮ ಎಲ್ಲ ಬಾಳೆ ಕೃಷಿ ಬೆಳೆಗಳಲ್ಲಿ ಒಂದ್ ಸ್ವಲ್ಪ ಥಿಯರಿ ಆಗ್ತಿತ್ತು, ಈ ಸತಿ ಒಂದು ಪ್ರಾಕ್ಟಿಕಲ್ ಕೊಡ್ಬೇಕಂತ ನೀವು ಕಣ್ಣು ಮುಂದೆ ನೋಡ್ತಾ ಇದ್ದೀರಿ. ಆ ತರ ಒಂದು ಡಿಜಿಟಲ್ ಸ್ಕ್ರೀನ್ ಅರೇಂಜ್ ಮಾಡಿದ್ವಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಶ್ರೀಮತಿ ಮುಕ್ತ ಅವರು ಮತ್ತೆ ಅವ್ರ ತಂದೆ ಎಂ ಟಿ ಎನ್ ಕುಮಾರ್ ಅವರು, ಹಾಗೆ ಹರ್ಷ ಅವರು, ಅವ್ರ ಮನೆ ಶ್ರೀಮತಿ ಅವರು. ಇವ್ರು ನಾಲ್ಕು ಜನಕ್ಕೆ ನಮ್ಮೆಲ್ಲ ರೈತರ ಪರವಾಗಿ ಒಂದು ತುಂಬ ಹೃದಯದ ಎಲ್ಲರೂ ಒಂದು ಪ್ರೀತಿಯಿಂದ ಒಂದು ಚಪ್ಪಾಳೆ ಮುಖಾಂತರ ಅವ್ರಿಗೆ ಸ್ವಾಗತ ಕೋರಿ ಅಂತ ಕೇಳ್ಕೊಳ್ತಾ, ಇವಾಗ ಅವ್ರ ಬಗ್ಗೆ ಒಂದು ಪುಸ್ತಕ, ಸಣ್ಣ ಪುಸ್ತಕ ನೀವು ಆಮೇಲೆ ಸಿಗುತ್ತೆ, ಪ್ರೋಗ್ರಾಮ್ ಮುಗಿದ್ಮೇಲೆ ತಗೊಳ್ಬೋದು, ನಾಮಿನಲ್ ಚಾರ್ಜ್ ಇರುತ್ತೆ, ಅದ್ ತಗೊಂಡು ಓದಿ ಹೆಚ್ಚು ಡೀಟೇಲ್ಸ್ ಸಿಗುತ್ತೆ ಅಂತ ಹೇಳ್ತಾ thank you.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಹರ್ಷಾರವರ ಮುಕ್ತ ಪುಸ್ತಕವನ್ನ ಈಗ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಪುಸ್ತಕ ಬಿಡುಗಡೆ ಮಾಡಿಕೊಟ್ಟಂತಹ ಸನ್ಮಾನ್ಯ ಶ್ರೀ ಅರಣಿ.